ರಾಜ್ಯ ರಾಜಕಾರಣದಲ್ಲಿ ಈಗ ಮತ್ತೆ ಸುದ್ದಿ ಮಾಡ್ತಾ ಇರೋದು, ಸದ್ದು ಮಾಡ್ತಾ ಇರೋದು ಕಾಂಗ್ರೆಸ್ನಲ್ಲಾಗ್ತಾ ಇರೋ ಡಿನ್ನರ್ ಪಾಲಿಟಿಕ್ಸ್. ಈ ಬಣರಾಜಕಾರಣ ಯಾವ ರೀತಿಯಾಗಿ ಯಾವ ಎಫೆಕ್ಟ್ ಅನ್ನ ಯಾರಿಗೆ ಯಾವ ಮೂಲಕ ಕೊಡುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯ ಬಣ, DK Shivakumar ಬಣ ಅನ್ನೋದು ಅಷ್ಟೇ ಸತ್ಯ. ಒಂದು ಕಡೆ ಸಿದ್ದರಾಮಯ್ಯನವರ ನಂತರ ನಾನು ಅನ್ನೋ ರೀತಿಯಲ್ಲಿ ಕೆಲವರಿದ್ರೆ, ಇನ್ ಕೆಲವರು DK Shivakumar next CM, ಅದರಲ್ಲೂ 2025ಕ್ಕೆ DK Shivakumar ಅವರೇ CM ಆಗ್ತಾರೆ ಅನ್ನುವಂತೆ ಡಿಕೆಶಿ ಬಣದಲ್ಲಿ ಮಾತುಕತೆ ನಡೀತಾ ಇದೆ. ಆದ್ರೆ ಡಿಕೆ ಶಿವಕುಮಾರ್ಗೆ ಒಂದ್ ರೀತಿ ಒಳಗೊಳಗೆ ಪೆಟ್ಟು ಬೀಳ್ತಾ ಇದೆಯಾ? ಸಿಂಹಾಸನ ಭಾಗ್ಯ ಅವರಿಗೆ ಇಲ್ವಾ? ಅವರ CM ಪಟ್ಟದ ಕನಸಿಗೆ 108 ವಿಘ್ನಗಳು ಆಗ್ತಾ ಇರೋದು ಯಾಕೆ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಜೊತೆಗೆ ಡಿಕೆ ವಿರುದ್ಧ ಯಾವ ರೀತಿ ಒಳಗೊಳಗೆ ರಣತಂತ್ರಗಳು ನಡೀತಾ ಇದೆ, ಮಸಲತ್ತು ನಡೀತಾ ಇದೆ ಅನ್ನೋದಕ್ಕೆ ಈ ಡಿನ್ನರ್ ಪಾಲಿಟಿಕ್ಸ್ ಸಾಕ್ಷಿಯಾಗಿ ನಿಲ್ಲುತ್ತೆ. ಅದರಲ್ಲೂ ಸಿದ್ದರಾಮಯ್ಯನವರ ಬಣ ಸಭೆ ಮೂಲಕ ಸೈಲೆಂಟ್ ಆಗಿ ಮುಂದೆ ಎದುರಾಗಬಹುದಾದ ಅಂತರ್ಯುದ್ಧಕ್ಕೆ ತಯಾರಿಯನ್ನ ಮಾಡಿಕೊಂಡಿದೆ. ಅದು ಕೂಡ DK Shivakumar ಅವರು ಇಲ್ಲದ ಹೊತ್ತಲ್ಲಿ. ಆದ್ರೆ ಇಂತಹ ಕಹಾನಿಯಲ್ಲಿ ಒಂದು ಟ್ವಿಸ್ಟ್ ಅನ್ನೋ ಹಾಗೆ DK Shivakumar ಕೂಡ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕೋಟೆಯ ಒಳಗಡೆ ಹೊತ್ಕೊಂಡಿರೋ ಈ ಕಿಚ್ಚಿಗೆ ಬೆಂಕಿ ಸುರಿಯೋ ಕೆಲಸವನ್ನ ಮೈತ್ರಿಕೂಟ ಏನಾದ್ರೂ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಕ್ರಿಯೇಟ್ ಆಗುತ್ತೆ. ಇಂಥದ್ದೊಂದು ಚರ್ಚೆಗೆ ಕಾರಣ ಆಗಿರೋದು ಜೆಡಿಎಸ್ ಶಾಸಕ ಹಾಗೆ ಬಿಜೆಪಿ ಸಂಸದರೊಬ್ಬರ ಹೇಳಿಕೆ. ಸದ್ಯ DK Shivakumar ದೆಹಲಿಗೆ ಹೋಗಿದ್ದಾರೆ. ಪಕ್ಷದ ಒಳಗೆ ಎದ್ದಿರೋ ಈ ಸುಂಟರ ಗಾಳಿಯನ್ನ ತಣಿಸೋಕೆ ಹೈಕಮಾಂಡ್ ಏನಾದ್ರೂ ಎಂಟ್ರಿ ಕೊಡುತ್ತಾ? ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಗುಪ್ತ ಗುಪ್ತವಾಗಿ ನಡೀತಾ ಇರುವಂತಹ ಈ ಗುದ್ದಾಟ ಬಹಿರಂಗವಾಗಿ ಶುರುವಾದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಈಗಾಗಲೇ ಆರ್ ಅಶೋಕ್ ಸೇರಿದಾಗೆ ಅನೇಕ ಬಿಜೆಪಿ ನಾಯಕರು ಹಾಗೆ ಜೆಡಿಎಸ್ನವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ತಾ ಇದ್ದಾರೆ. 2025ಕ್ಕೆ CM ಆಗ್ತಾರೆ DK Shivakumar ಅಂತ, ಜೊತೆಗೆ CM Siddaramaiah ನವರ ಸರ್ಕಾರ ಪತನವಾಗುತ್ತೆ ಅಂತ ಕೆಲವರು ಹೇಳ್ತಿದ್ದಾರೆ. ಇನ್ನು 6 ತಿಂಗಳಲ್ಲಿ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಬಿಜೆಪಿ ನಾಯಕರೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಂದಮೇಲೆ ಇಲ್ಲಿ ಒಪ್ಪಂದದ ರಾಜಕೀಯ ಮತ್ತೆ ಮುನ್ನೆಲೆಗೆ ಬರುತ್ತೆ. ಅದರ ಜೊತೆಗೆ ಈ ಡಿನ್ನರ್ ಪಾಲಿಟಿಕ್ಸ್ ವಿಚಾರವಾಗಿ ಮಾತನಾಡೋದಾದ್ರೆ, Satish Jarakiholi ಅವರು ಒಂದು ಡಿನ್ನರ್ ಪಾರ್ಟಿಯನ್ನ ಏರ್ಪಾಡು ಮಾಡಿದ್ರು. ಅದು ಕೂಡ ಸಾಕಷ್ಟು ಊಹಾಪೋಹಗಳಿಗೆ ಕಾರಣ ಆಗಿತ್ತು. ಆದ್ರೆ ಈಗ ಮತ್ತೊಬ್ಬರು ಡಿನ್ನರ್ ಪಾರ್ಟಿಯನ್ನ ಫಿಕ್ಸ್ ಮಾಡಿದ್ರು. ಅದರಲ್ಲೂ ಕೇವಲ ದಲಿತ ಸಚಿವರು, ಶಾಸಕರಿಗೆ ಮಾತ್ರ ಇನ್ವೈಟ್ ಮಾಡಿದ್ರು. ಇದು ಕಾಂಗ್ರೆಸ್ನ ಒಳಗಡೆನೆ ಅನೇಕ ಲೆಕ್ಕಾಚಾರಗಳಿಗೆ ನಾಂದಿ ಹಾಡ್ತು. ಸಿಎಂ ಬಣದ ಡಿನ್ನರ್ ಪಾಲಿಟಿಕ್ಸ್ ಜೋರಾಗ್ತಾ ಇದ್ದ ಹಾಗೆ DK Shivakumar ಅವರು ಹೈಕಮಾಂಡ್ ಮೂಲಕ ಕಡಿವಾಣ ಹಾಕೋ ಕೆಲಸವನ್ನ ಮಾಡಿದ್ರು. ಡಾಕ್ಟರ್ ಜಿ ಪರಮೇಶ್ವರ್ ಆಯೋಜಿಸಿದ್ದ ಡಿನ್ನರ್ ಸಭೆಯನ್ನ ಕ್ಯಾನ್ಸಲ್ ಮಾಡಿಸುವಲ್ಲಿ DK Shivakumar success ಆದ್ರು. ಯಾಕೆಂದ್ರೆ ಅಧಿಕಾರ ಹಂಚಿಕೆ ಸೂತ್ರ, KPCC ಅಧ್ಯಕ್ಷರ ಬದಲಾವಣೆ, ಇದು ಹಸ್ತದ ಕೋಟೆಯೊಳಗೆ ಸದ್ದು ಮಾಡ್ತಾ ಇರೋ ವಿಷಯ. Satish Jarakiholi ನಿವಾಸದಲ್ಲಿ, ಅದು ಸಿಎಂ ಸಮ್ಮುಖದಲ್ಲೇ ಕೆಲವು ಆಪ್ತ ಸಚಿವರು ಔತಣಕೂಟದ ಹೆಸರಲ್ಲಿ ರಾಜಕೀಯದ ಮಾತುಕತೆ ನಡೆಸಿದ್ರು. ಆದ್ರೆ ಆಮೇಲೆ ರಾಜಕೀಯ ಮಾತಾಡಿಲ್ಲ, ಊಟಕ್ಕೆ ಸೇರಿದ್ರೆ ತಪ್ಪೇನು ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಇದಾದ ಮೇಲೆ ಪರಮೇಶ್ವರ್ ಅವರು ದಲಿತ ಸಚಿವರು ಶಾಸಕರಿಗೆ ಡಿನ್ನರ್ ಆಯೋಜನೆ ಮಾಡಿದ್ರು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲೇ ಈ ಡಿನ್ನರ್ ಪಾರ್ಟಿಗೆ ಪ್ಲಾನ್ ಮಾಡಿದ್ರು. ಒಂದ್ ವೇಳೆ ಅಧಿಕಾರ ಹಂಚಿಕೆ ಆದ್ರೆ ಸಿಎಂ ಗದ್ದುಗೆಯ ಅವಕಾಶವನ್ನ ಸೃಷ್ಟಿ ಮಾಡಿಕೊಳ್ಳೋದಕ್ಕೆ ಪರಮೇಶ್ವರ್ ಲೆಕ್ಕಾಚಾರ ಹಾಕಿದ್ದಾರೆ. ಹೀಗಾಗಿ ದಲಿತ ಸಮುದಾಯದ ಸಚಿವರು ಶಾಸಕರನ್ನ ಡಿನ್ನರ್ಗೆ ಇನ್ವೈಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಕಳೆದ ವರ್ಷ ಪರಮೇಶ್ವರ್ ನಿವಾಸದಲ್ಲೂ ಕೂಡ ಸಭೆ ನಡೆಸಿದ್ರು. ಇದಾದ್ಮೇಲೆ ಎಚ್.ಸಿ. ಮಹದೇವಪ್ಪ ನಿವಾಸದಲ್ಲೂ ಕೂಡ ಒಂದು ಸೀಕ್ರೆಟ್ ಮೀಟಿಂಗ್ ನಡೆದಿತ್ತು. ಹಾಗೆ ರೀಸೆಂಟ್ ಆಗಿ Satish Jarakiholi ನಿವಾಸದಲ್ಲೂ ನಡೆದಿರೋದ್ರಿಂದ ಪರಮೇಶ್ವರ್ ಅವರ ನಡೆ ಕೆಲವೊಂದು ಅನುಮಾನಕ್ಕೆ ಕಾರಣ ಆಗಿತ್ತು. ಸೊ ಈಗ ಈ ವಿಚಾರ ಸಂಚಲನ ಸೃಷ್ಟಿ ಮಾಡ್ತಾ ಇದ್ದ ಹಾಗೆ ಪರಮೇಶ್ವರ್ ಅವರು ಕೂಡ ಸ್ಪಷ್ಟನೆ ಕೊಟ್ಟರು. SC ST ಸಮಾವೇಶ ಮಾಡಬೇಕು ಅಂದ್ಕೊಂಡಿದ್ದು ಕೇವಲ ಡಿನ್ನರ್ಗೆ ಕರೆಯಲಾಗಿದೆ, ಪಕ್ಷದ ವ್ಯಾಪ್ತಿಯಲ್ಲೇ ಸಭೆ ನಡೆಸ್ತಿದೀವಿ ಅನ್ನೋ ಮಾತನ್ನ ಹೇಳಿದ್ರು. ಹೀಗಾಗಿ ತಕ್ಷಣವೇ ಅಲರ್ಟ್ ಆದ DK Shivakumar ಹೈಕಮಾಂಡ್ನ ಕದ ತಟ್ಟಿದ್ರು. ದೆಹಲಿಯಲ್ಲಿ ಕೆಸಿ ವೇಣುಗೋಪಾಲ್ ಅವರನ್ನ ಮೀಟ್ ಮಾಡಿ ಡಿನ್ನರ್ ಮೀಟಿಂಗ್ಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಸಿಎಂ ಬಣದ ನಾಯಕರು ಸೇರಿ ಸಭೆ ಮಾಡಿದ್ದಾರೆ, ಇದರಿಂದ ಬೇರೆ ರೀತಿ ಸಂದೇಶ ರವಾನೆಯಾಗ್ತಾ ಇದೆ, ಪಕ್ಷ ಹಾಗೂ ಕಾರ್ಯಕರ್ತರ ನಡುವೆ ಗೊಂದಲವಾಗ್ತಾ ಇದೆ, ಪರಮೇಶ್ವರ್ ಅವರು ಕೂಡ ಡಿನ್ನರ್ ಕರೆದಿದ್ದಾರೆ ಅಂತ ವೇಣುಗೋಪಾಲ್ ಗಮನಕ್ಕೆ ತಂದಿದ್ರು. ಹೈಕಮಾಂಡ್ ಡಿಕೆಶಿ ದೂರು ಬೆನ್ನಲ್ಲೇ ಡಾಕ್ಟರ್ ಜಿ ಪರಮೇಶ್ವರ್ ಕರೆದಿದ್ದ ದಲಿತ ಸಚಿವರು ಶಾಸಕರ ಡಿನ್ನರ್ ಸಭೆ ರದ್ದಾಗಿದೆ. ಈ ಮೂಲಕ DK Shivakumar CM Siddaramaiah ಬಣಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಕೇವಲ ಡಿನ್ನರ್ ಪಾಲಿಟಿಕ್ಸ್ಗೆ DK Shivakumar ಅವರು ಬ್ರೇಕ್ ಹಾಕಿರಬಹುದು, ಆದರೆ ಅವರ ಸಿಎಂ ಹಾದಿಯ ಬಗ್ಗೆ ಮಾತನಾಡೋದಾದ್ರೆ ನಿಜಕ್ಕೂ ಒಪ್ಪಂದ ಆಗಿದೆಯಾ? ಒಪ್ಪಂದದಂತೆ ಸಿದ್ದರಾಮಯ್ಯನವರು ತಮ್ಮ ಸಿಎಂ ಸೀಟ್ ಬಿಟ್ಕೊಡ್ತಾರಾ ಅನ್ನೋದೇ ಈಗಿರೋ ಪ್ರಶ್ನೆ. ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲ ಕ್ರಿಯೇಟ್ ಆಗಿತ್ತು. ಹಾಗೆ ಷರತ್ತುಗಳನ್ನು ಹಾಕಿ ಕೊಡಬೇಕು ಅಂತ ನಿರ್ಧರಿಸೋ ಸಭೆಯಲ್ಲಿ ಇದ್ದವರು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಕೆಸಿ ವೇಣುಗೋಪಾಲ್, ಹಾಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ, ಸಿದ್ದರಾಮಯ್ಯ ಮತ್ತು DK Shivakumar. ನಿಜವಾಗ್ಲೂ ಅಧಿಕಾರ ಹಂಚಿಕೆ ಸೂತ್ರ ಯಾವ ಸ್ವರೂಪದಲ್ಲಿದೆ ಅನ್ನೋದು ಇವರಿಗೆ ಮಾತ್ರ ಗೊತ್ತು. ಇವರ ಪೈಕಿ ಯಾರೊಬ್ರು ಇಲ್ಲಿ ತನಕ ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡಿಲ್ಲ. ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ ಅಂದಿದ್ದಾರೆ ಹೊರತು ಹೈಕಮಾಂಡ್ ನನಗೆ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಸೂಚಿಸಿದೆ ಅನ್ನೋ ಮಾತನ್ನ ಹೇಳಿಲ್ಲ. ಈಗಲೂ ಕೂಡ ಇವರಲ್ಲಿ ಒಬ್ರು ಹೇಳದ ಹೊರತು ಇದು ಬಗೆಹರಿಯೋ ವಿಷಯ ಅಂತೂ ಅಲ್ಲ. ಮಾಧ್ಯಮಗಳಲ್ಲಂತೂ ಕೂಡ ಈ ವಿಚಾರ ಹೆಚ್ಚು ಸುದ್ದಿಯಲ್ಲಿದೆ. ಹಾಗೆ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯ ಸೋಲನ್ನ ಇನ್ನೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅರಗಿಸ್ಕೊಳ್ತಾ ಇಲ್ಲ. ಹೀಗಿರುವಾಗ ಇಂಥ ಪ್ರಯೋಗ ಮಾಡೋ ಮನಸ್ಥಿತಿಯಲ್ಲಿ ಇಲ್ಲ ಅಂತಾನೂ ಹೇಳಬಹುದು. ಆದ್ರೆ ಈ ಸಿದ್ದರಾಮಯ್ಯನವರ ಆಪ್ತರ ಡಿನ್ನರ್ ಪಾಲಿಟಿಕ್ಸ್ ಏನಿದೆ, ಇದು ಡಿಕೆ ಬ್ರದರ್ಸ್ಗೆ ಟೆನ್ಷನ್ ತಂದಿಟ್ಟಿರೋದು ಅಷ್ಟೇ ನಿಜ.
ಡಿಸಿಎಂ DK Shivakumar ಎಲ್ಲವನ್ನೂ ಕೂಲಾಗಿ ನೋಡ್ತಿದ್ದಾರೆ. ಡಿಕೆಶಿ ಡಿನ್ನರ್ ಮೀಟಿಂಗ್ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಪಡೆದುಕೊಳ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇತ್ತ DK Shivakumar ಅವರ ಸಹೋದರ ಡಿಕೆ ಸುರೇಶ್, ರಾಜ್ಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಹೊಸದೇನಲ್ಲ, ವಿಶೇಷ ಅರ್ಥ ಕಲ್ಪಿಸೋದು ಬೇಡ ಅನ್ನೋ ಮಾತನ್ನ ಹೇಳಿದ್ದಾರೆ. ಹೀಗಿರುವಾಗ ಸಿದ್ದರಾಮಯ್ಯನವರು ಈ ವರ್ಷ ಸಿಎಂ ಕುರ್ಚಿ ಕಳೆದುಕೊಳ್ಳೋದು ಪಕ್ಕಾ ಅಂತ ವರದಿಗಳಾಗ್ತಾ ಇದೆ. ಈ ಮೊದಲಾಗಿದ್ರೆ ಸಿದ್ದರಾಮಯ್ಯನವರ ನಂತರ DK Shivakumar ಅವರೇ ಪಕ್ಕಾ ಅಂತ ಹೇಳ್ಬೋದಾಗಿತ್ತು. ಆದರೆ ಪರಿಸ್ಥಿತಿ ಬದಲಾಗಿದೆ. ಕಾಂಗ್ರೆಸ್ನಲ್ಲಿ ಸಿಎಂ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗೇ ಇದೆ. DK Shivakumar ಹಿಡಿದು Satish Jarakiholi, ಪರಮೇಶ್ವರ್, ಎಂಬಿ ಪಾಟೀಲ್ ಸೇರಿದ ಹಾಗೆ ಎಲ್ಲರೂ ಆಕಾಂಕ್ಷಿಗಳೇ. ಇದರ ನಡುವೆ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಪ್ರಸ್ತಾಪ ಆಗಿದೆ. KPCC ಸ್ಥಾನದಿಂದ DK Shivakumar ಅವರನ್ನ ಕಿತ್ತು ಹಾಕಿದ್ರೆ ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಡಬಹುದು. ಆದರೆ ಸಿಎಂ ಸ್ಥಾನದಿಂದ ಕೆಳಗಿಳಿಬೇಕಾದ್ರೆ ತಮ್ಮ ಆಪ್ತ ವಲಯಗಳಲ್ಲಿರೋ ಸತೀಶ್ ಜಾರಕಿಹೊಳಿಗೆ ಪಟ್ಟ ಕಟ್ಟಬೇಕು ಅಂತ ಸಿದ್ದರಾಮಯ್ಯ ಆಗ್ರಹ ಮಾಡಿದ್ರೂ ಆಶ್ಚರ್ಯ ಏನಿಲ್ಲ. ಹೀಗಾಗಿನೇ Satish Jarakiholi ಅಥವಾ DK Shivakumar ಇಬ್ಬರಲ್ಲಿ ಒಬ್ರು ಸಿಎಂ ಆಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಆದ್ರೆ DK Shivakumar ಅವರು ಈ ಹಿಂದೆ ಒಂದು ಸಂದರ್ಶನದಲ್ಲಿ ಮಾತನಾಡಿದ್ರು, ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ನಡುವೆ ಒಪ್ಪಂದ ಆಗಿರೋದು ನಿಜ, ಟೈಮ್ ಬಂದಾಗ ಇದ್ರ ಬಗ್ಗೆ ರಿವೀಲ್ ಮಾಡ್ತೀನಿ ಅಂತ. ನಾನೀಗ ಡಿಸಿಎಂ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಈಗ ಮಾತನಾಡೋದಿಲ್ಲ, ರಾಜ್ಯದ ಹಿತಕ್ಕಾಗಿ ಸಿದ್ದರಾಮಯ್ಯ ಹಾಗೂ ನಾನು ಜೊತೆಯಾಗಿ ಕೆಲಸ ಮಾಡ್ತಿದ್ದೀವಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಹೈಕಮಾಂಡ್ ಮಧ್ಯಸ್ಥಿಕೆಯಲ್ಲಿ ಸಿದ್ದರಾಮಯ್ಯ ಹಾಗೂ DK Shivakumar ನಡುವೆ ಅಧಿಕಾರ ಹಂಚಿಕೆಯ ಒಪ್ಪಂದ ನಡೆದಿರೋದೇ ನಿಜ ಆಗಿದ್ರೆ 2025ರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಕೆಳಗಿಳಿಯೋದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ಒಂದ್ ವೇಳೆ ಸಿಎಂ ಬದಲಾವಣೆಯಾಗಿ DK Shivakumar ಅವರು ಸಿಎಂ ಅಭ್ಯರ್ಥಿಯಾದ್ರೆ ಕೈಪಾಳೆಯದಲ್ಲಿ ಸಿದ್ದರಾಮಯ್ಯನವರ ಬಣದವರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾರೆ ಅಂತಾನೂ ಅಂದಾಜಿಸಬಹುದು. ಯಾಕೆಂದ್ರೆ ಎರಡು ಬಣಗಳಾಗಿರೋದ್ರಿಂದ ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಕಚ್ಚಾಟಗಳು ಜೋರಾಗಬಹುದು. ಆದರೆ ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ DK Shivakumar ಅವರ ಪಾತ್ರ ಅತ್ಯಂತ ದೊಡ್ಡದು ಅಂತ ಹೇಳಬಹುದು. ಒಂದು ವೇಳೆ ಇದೇ ಒಪ್ಪಂದ, ಅಧಿಕಾರ ಹಂಚಿಕೆ ಒಪ್ಪಂದ ನಿಜ ಆಗಿದ್ದಿದ್ರೆ ಸಿದ್ದರಾಮಯ್ಯನವರು DK Shivakumar ಅವರಿಗೆ ಸಿಎಂ ಪಟ್ಟವನ್ನ ಬಿಟ್ಕೊಡೋದೇ ಒಳ್ಳೇದು. ಯಾಕಂದ್ರೆ 5 ವರ್ಷವೂ ಸಿದ್ದರಾಮಯ್ಯನವರೇ ಸಿಎಂ ಆದ್ರು ಅಂತ ಇಟ್ಕೊಳ್ಳೋಣ, ನೆಕ್ಸ್ಟ್ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಗ್ಯಾರಂಟಿಯಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ 5 ವರ್ಷವೂ ಬೇರೆ ಪಕ್ಷ ಅಧಿಕಾರಕ್ಕೆ ಬಂದ್ರೆ DK Shivakumar ಅವರ ಕನಸು ನುಚ್ಚು ನೂರಾದಂತಾಗತ್ತೆ. ಆ ನಂತರದಲ್ಲಿ 5 ವರ್ಷದ ನಂತರ ಏನಾದರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೂ DK Shivakumar ಅವರ ವರ್ಚಸ್ಸು ಹೀಗೆ ಇರುತ್ತಾ? ಅವರ ಮನಸ್ಥಿತಿ, ಪರಿಸ್ಥಿತಿಗಳು ಹೀಗೆ ಇರುತ್ವಾ? ಅವರಿಗೆ ಸಿಎಂ ಪಟ್ಟ ಕಟ್ಟೋದಕ್ಕೆ ಆಗ ಸಾಧ್ಯ ಇರುತ್ತಾ? ಈ ಲೆಕ್ಕಾಚಾರಗಳನ್ನು ನೋಡಿದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಯೋದಕ್ಕೆ ಕಾರಣ ಆಗಿರೋ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾರೆ, ಅರ್ಧ ಅವಧಿಗೆ ಅವರು ಸಿಎಂ ಆಗಿ ಆಗಿದೆ. ಇನ್ನು ಮುಂದಿನ ಅವಧಿಗಾದರೂ DK Shivakumar ಅವರಿಗೆ ಬಿಟ್ಕೊಡಬೇಕು ಅಂತ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇಂತಹ ಮಹಾನ್ ತ್ಯಾಗವನ್ನ ಸಿದ್ದರಾಮಯ್ಯನವರು ಮಾಡ್ತಾರಾ? ಒಂದ್ ವೇಳೆ ಬಿಟ್ಕೊಡೋ ಮನಸ್ಸು ಬಂದ್ರೂ ಅದನ್ನ DK Shivakumar ಅವರಿಗೆ ಬಿಟ್ಕೊಡ್ತಾರಾ ಇಲ್ವಾ? ಇದೇ ಸದ್ಯಕ್ಕಿರೋ ದೊಡ್ಡ ಪ್ರಶ್ನೆ.